ಎರಡು ಸಾವಿರದ ಹದಿನಾಲ್ಕರ ನಂತರ ಈ ದೇಶದಲ್ಲಿ ಒಂದು ಪರಿವರ್ತನೆ ಯುಗ ಪ್ರಾರಂಭ ಆಗಿದೆ. ಸ್ವಾತಂತ್ರ್ಯ ಬಂದು ಎಪ್ಪತ್ತೈದು ವರ್ಷಗಳ ಅಮೃತ ಕಾಲದ ಮಧ್ಯೆ ಇದ್ದೀವಿ. ನಾವು ಬಾಲ್ಯದಲ್ಲಿ ಶಾಲೆಗೆ ಹೋಗತಕ್ಕಂಥ ಸಂದರ್ಭದಲ್ಲಿ ಕ್ರಿಸ್ತಪೂರ್ವ ಮತ್ತು ಕ್ರಿಸ್ತ ಶಕ ಅಂತ ಹೇಳ್ತಿದ್ವಿ. ಆ ನಂತರದ ದಿನಗಳಲ್ಲಿ ಸ್ವಾತಂತ್ರ್ಯ ಪೂರ್ವ ಮತ್ತು ಸ್ವಾತಂತ್ರ್ಯ ನಂತರ ಅಂತ ಉಲ್ಲೇಖ ಮಾಡ್ತಿದ್ವಿ. ಮುಂದಿನ ದಿನಗಳಲ್ಲಿ ಮುಂದಿನ ಜನಾಂಗ ಎರಡು ಸಾವಿರದ ಹದಿನಾಲ್ಕರ ಪೂರ್ವ ಮತ್ತು ಎರಡು ಹದಿನಾಲ್ಕರ ನಂತರ ಅನ್ನತಕ್ಕಂಥ ಉಲ್ಲೇಖ ಮಾಡತಕ್ಕಂಥ ಸ್ಥಿತಿಯಲ್ಲಿ ಇವತ್ತು ಭಾರತ ಎದ್ದು ನಿಲ್ತಾ ಇದೆ. ಜಗದ್ವಂದ್ಯ ಭಾರತ ನಿರ್ಮಾಣ ಆಗ್ತದೆ. ಈ ಜಗದ್ವಂದ್ಯ ಭಾರತ ನಿರ್ಮಾಣಕ್ಕೆ ಕಾರಣೀಭೂತ ಯಾರು ಹೇಳಿದರೆ ಈ ದೇಶದ ಪ್ರಧಾನಮಂತ್ರಿ ಆಗಿರ್ತಕ್ಕಂಥ ನರೇಂದ್ರ ಮೋದಿಯವರು. ನರೇಂದ್ರ ಮೋದಿಯವರು ಹೊಸ ಹೊಸ ವಿಚಾರಧಾರೆ, ಹೊಸ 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 ಯೋಚನೆ ಮತ್ತು ಹೊಸ ಹೊಸ ಯೋಜನೆಗಳ ಅನುಷ್ಠಾನಗಳ ಮುಖಾಂತರ ಇವತ್ತು ಜಗತ್ತಿಗೆ ಒಂದು ಅದ್ಭುತವಾಗಿರ್ತಕ್ಕಂಥ ಭಾರತವನ್ನು ಎದ್ದು ನಿಲ್ಲಿಸಿದೆ. ನಾನು ಪಕ್ಕದಲ್ಲಿ ನನ್ನ ಮಿತ್ರರಾಗಿರ್ತಕ್ಕಂಥ ರಾನ್ ರೋಡ್ರಿಗಸ್ ಅಂತ ಕೇಳಿದರೆ, ಇವತ್ತು ಲಂಡನ್ನಲ್ಲಿ ಏನಿದೆ ಭಾರತದ ಬಗ್ಗೆ? ಅವ್ರು ಹೇಳಿದ್ರೆ ನನಗೆ ಪ್ರೌಡ್ ಆಗ್ತದೆ. ಇವತ್ತು ನಾನೊಬ್ಬ ಭಾರತೀಯ ಅಂತ ಲಂಡನ್ನಲ್ಲಿ ಹೇಳಿದರೆ ಅಲ್ಲಿಯ ಜನ ಎದ್ದು ನಿಂತು ಸೆಲ್ಯೂಟ್ ಹೇಳ್ತಾರೆ, ಮೋದಿ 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 ಹೇಳ್ತಾರೆ. ಇವತ್ತು ಜಗತ್ತಿನಲ್ಲಿ ಅಷ್ಟು ಶ್ರೇಷ್ಠತೆಗೆ ಭಾರತ ಎದ್ದು ನಿಲ್ತಾ ಇದೆ. ನಾನು ಹೇಳಿದ್ದಲ್ಲ, ರೋಡ್ರಿ ರಾನ್ ರೋಡ್ರಿಗಸ್ ಹೇಳಿದ್ರೆ ಇಂತಹ ಸುಂದರವಾಗಿರ್ತಕ್ಕಂಥ ಪರಿಕಲ್ಪನೆ ಭಾರತವನ್ನು ಜಗದ್ವಂದ್ಯ ಭಾರತ ಪರಿಕಲ್ಪನೆ ಕಂಡಿರ್ತಕ್ಕಂಥ ಮೋದಿಯವರು ಜಗತ್ತಿನಲ್ಲಿ ಭಾರತ ಕಂಡ್ರೆ ಸಾಲದು, ಭಾರತದಲ್ಲಿರ್ತಕ್ಕಂಥ ಗ್ರಾಮಗಳು ರಾಮ್ ಗ್ರಾಮೋತ್ಥಾನಗಳಾಗಬೇಕು, ಅಭಿವೃದ್ಧಿ ಆಗಬೇಕು ಅನ್ನತಕ್ಕಂಥ ಪರಿಕಲ್ಪನೆ ಅಡಿಯಲ್ಲಿ ಒಂದು ಸಂಸದರ ಆದರ್ಶದ ಪರಿಕಲ್ಪನೆಗಳನ್ನು ಕಂಡರು. ಒಬ್ಬೊಬ್ಬ ಸಂಸದ ಒಂದೊಂದು ಆದರ್ಶ ಗ್ರಾಮಗಳನ್ನು ತಗೋಬೇಕು, ಆದರ್ಶ ಗ್ರಾಮದಲ್ಲಿ ಅಭಿವೃದ್ಧಿಯನ್ನು ಮಾಡಬೇಕು ಅನ್ನುವಂಥದ್ದು ಆ ಕಾರ್ಯವನ್ನು ವಿನೋದ್ ಬಳ್ಮಲೆಯವರು ಬಹಳ ಸುಂದರವಾಗಿ ವರ್ಣನೆಯನ್ನು ಮಾಡಿದ್ದಾರೆ. ನಾನು ಹೆಚ್ಚು ಉಲ್ಲೇಖ ಮಾಡಲಿಕ್ಕೆ ಹೋಗೋದಿಲ್ಲ, ಯಾಕೆ ಹೇಳಿದರೆ ಮುಂದಿನ ನಮ್ಮ ನಾಟಕ ಶಿವದೂತೆ ಗುಳಿಗೆಕ್ಕೆ ನೀವು ಕಾಯ್ತಾ ಇದ್ದೀರಿ ಅನ್ನುವಂಥದ್ದು ಸ್ಪಷ್ಟತೆ ನನಗಿದೆ. ಹಾಗಾಗಿ ಮೋದಿಯವರು ಕಂಡಿರ್ತಕ್ಕಂತಹ ಸಂಸದರ ಆದರ್ಶ ಗ್ರಾಮವನ್ನು ಒಂದು ಪರಿವರ್ತನೆ ಮಾಡಬೇಕು ಅಂತ ಯೋಚನೆ ಮಾಡಿದಾಗ ನಾನು ಮೊದಲ ಆಯ್ಕೆ ಮಾಡಿರ್ತಕ್ಕಂಥದ್ದು ಈ ಎಂಟು ಕ್ಷೇತ್ರದಲ್ಲಿ ಎಂಟು ವಿಧಾನಸಭಾ ಕ್ಷೇತ್ರಗಳು ನನ್ನ ಲೋಕಸಭಾ ಕ್ಷೇತ್ರಕ್ಕೆ ಬರ್ತದೆ, ಇನ್ನೂರ ಇಪ್ಪತ್ತು ಗ್ರಾಮ ಪಂಚಾಯತ್ಗಳು ಬರ್ತದೆ, ಸುಮಾರು ಹತ್ತು ಏಳು ಎಂಟು ತಾಲೂಕುಗಳು ಒಂಬತ್ತು ತಾಲೂಕುಗಳು ಬರ್ತದೆ. ಇವತ್ತು ಜಾಸ್ತಿ ಆಗಿದೆ. ಆ ಕಾಲಘಟ್ಟದಲ್ಲಿ ಅತಿ ಹಿಂದೆ ಉಳಿದಿರ್ತಕ್ಕಂಥ, ಆದರೆ ಮೂವತ್ತು ವರ್ಷಗಳಿಂದ ಅಭಿವೃದ್ಧಿಯನ್ನು ಮಾಡಿಕೊಂಡು ಬಂದಿರತಕ್ಕಂಥ ಶಾಸಕ ಮಿತ್ರ ಅಂಗಾರರವರಲ್ಲಿ ಒಂದು ವಿನಂತಿಯನ್ನು ಮಾಡಿದೆ. ನೀವು ಇಡೀ ನಿಮ್ಮ ಗ್ರಾಮವನ್ನು ಸರ್ವೆ ಮಾಡಿ, ನೀವು ಯಾವ ಗ್ರಾಮವನ್ನು ಹೇಳ್ತೀರಾ ಆ ಗ್ರಾಮವನ್ನು ನಾನು ಆದರ್ಶ ಗ್ರಾಮವಾಗಿ ಸ್ವೀಕಾರ ಮಾಡ್ತೀನಿ. ಆಗ ಭಾರತೀಯ ಜನತಾ ಪಾರ್ಟಿ ಆಗಿನ ಅಧ್ಯಕ್ಷರು ಹರೀಶ್ ಕಂಜಿಪಿಲಿ ಇದ್ದರು. ಇಬ್ಬರೂ ಸೇರಿ ಯೋಚನೆ ಮಾಡಿ ನನಗೆ ಹೇಳಿದರು, ಬೆಳ್ಪ ಮತ್ತು ಕೇನ್ಯಾ ಈ ಗ್ರಾಮವನ್ನು ನೀವು ಆದರ್ಶ ಗ್ರಾಮವಾಗಿ ತಗೋಬೇಕು ಅಂತ ಹೇಳಿದರು. ಅವರ ಸೂಚನೆಯ ಪ್ರಕಾರ ನಾನು ಬಳ್ಪ ಮತ್ತು ಕೇನ್ಯ ಗ್ರಾಮವನ್ನು ಆದರ್ಶ ಗ್ರಾಮವಾಗಿ ಸ್ವೀಕಾರ ಮಾಡಿದೆ. ಮಾಡಿದ ಮೇಲೆ ನಾನು ಇಲ್ಲಿ ಬಂದೆ, ಇಲ್ಲಿರ್ತಕ್ಕಂಥ ಜನರಲ್ಲಿ ವಿನಂತಿ ಮಾಡಿದೆ, ಜನರ ಜೊತೆ ಚರ್ಚೆ ಮಾಡಿದೆ, ಸಂವಾದಗಳನ್ನು ಮಾಡಿದೆ, ಅಭಿಪ್ರಾಯಗಳ ಸಂಗ್ರಹ ಮಾಡಿದೆವು. ಜನರ ಅಭಿಪ್ರಾಯ ಸಂಗ್ರಹದ ಆಧಾರದಲ್ಲಿ ಒಂದು ಮಾಸ್ಟರ್ ಪ್ಲ್ಯಾನ್ಗಳನ್ನು ಮಾಡಿದೆವು. ಭಾಳಷ್ಟು ಜನರಿಗೆ ಆದರ್ಶ ಗ್ರಾಮಗಳು ಏನು ನಾನು ಹೇಳ್ತಾ ಬಂದೆ, ಪರಿಕಲ್ಪನೆಗಳಿಲ್ಲ. ಇದು ಮಹಾತ್ಮ ಗಾಂಧಿ ಕಂಡಿರ್ತಕ್ಕಂಥ ಗ್ರಾಮೋತ್ಥಾನ.
ಇದು ಅಭಿವೃದ್ಧಿ ಗ್ರಾಮ ಅಲ್ಲ, ಆದರ್ಶ ಗ್ರಾಮದ ಪರಿಕಲ್ಪನೆ ಇರ್ತಕ್ಕಂಥ. ಆದರ್ಶ ಹೇಳಿದರೆ ವ್ಯಕ್ತಿ ನಿರ್ಮಾಣದ ಮುಖಾಂತರ ರಾಷ್ಟ್ರ ನಿರ್ಮಾಣದ ಪರಿಕಲ್ಪನೆಗಳನ್ನು ಕಂಡವರು ಗಾಂಧಿ ಮತ್ತು ನಮ್ಮ ಮೋದಿ. ಗಾಂಧಿಯ ಚಿಂತನೆಯನ್ನು ಮೋದಿ ಅನುಷ್ಠಾನಕ್ಕೆ ತರಬೇಕು ಅಂತ ಆದರೆ ಆದರ್ಶ ಗ್ರಾಮಗಳು ಬೇಕು ಅಂತ ಯೋಚನೆ ಮಾಡಿದ್ರು. ಆದರ್ಶ ಗ್ರಾಮದಲ್ಲಿ ಅಲ್ಲಿ ಮದ್ಯ ವ್ಯಸನ ಮುಕ್ತವಾಗಿರ್ತಕ್ಕಂಥ ಗ್ರಾಮಗಳು ಇರಬೇಕು, ವ್ಯಾಜ್ಯ ಮುಕ್ತವಾಗಿರ್ತಕ್ಕಂಥ ಗ್ರಾಮ ಇರಬೇಕು, ಆರೋಗ್ಯಕ್ಕೆ ಹೆಚ್ಚು ಆದ್ಯತೆ ಕೊಡಬೇಕು, ಶಿಕ್ಷಣವಾಗಿ ಪರಿವರ್ತನೆ ಆಗಬೇಕು. ಈ ಚಿಂತನೆಗಳನ್ನು ಕಂಡರು. ಅದರ ಜೊತೆಗೆ ಇಲ್ಲಿರ್ತಕ್ಕಂಥ ಹಳ್ಳಿಗಳ ಜನರಲ್ಲಿ ವಾ ಚರ್ಚೆಯನ್ನು ಮಾಡಿದಾಗ, ಸಂವಾದ ಮಾಡಿದಾಗ ಮೂಲಭೂತ ಸೌಕರ್ಯಗಳಿಗೆ ಹೆಚ್ಚು ಆದ್ಯತೆ ಕೊಡಿ ಅಂತ ಹೇಳಿದರು. ಹಾಗಾಗಿ ನಾನು ಆ ಆದ್ಯತೆಯ ಅನುಷ್ಠಾನದಲ್ಲಿ ಮೊದಲಿಗೆ ಕಂಡುಕೊಂಡದ್ದೇನು ಅಂತ ಹೇಳಿದರೆ, ಪ್ರಧಾನಮಂತ್ರಿಗಳು ಹೇಳಿರುವಂಥ ಅನುಷ್ಠಾನ ಆಗಬೇಕು. ಅದಕ್ಕೆ ನಮ್ಮಲ್ಲಿರ್ತಕ್ಕಂಥ ಎಲ್ಲ ಸರ್ಕಾರಿ ಸ್ವಾಮ್ಯದ ಸಂಸ್ಥೆಗಳಲ್ಲಿ ನಾನು ವಿನಂತಿ ಮಾಡಿದೆ. ನಾನು ಎಲ್ಲ ವಿನಂತಿಗೆ ಪೂರಕವಾಗಿ ಇಲ್ಲಿರ್ತಕ್ಕಂಥ ಎಲ್ಲ ಕಂಪನಿಗಳು, ಎಲ್ಲ ಬ್ಯಾಂಕಿನವರು ನಮಗೆ ಹೆಚ್ಚು ಅನುದಾನಗಳನ್ನು ಕೊಟ್ಟಿದ್ದಾರೆ. ಅದರಲ್ಲಿ ಎಮ್ ಆರ್ ಪಿ ಎಲ್ಲು ಒಂದು, ಅವರನ್ನು ಸ್ಮರಣೆ ಮಾಡ್ತೇನೆ. ಇವತ್ತು ನಾವು ಕಾಣ್ತಕ್ಕಂಥ ಶಾಲೆ ಸುಮಾರು ಒಂದೂವರೆ ಕೋಟಿ ಕೊಟ್ಟಿದ್ದಾರೆ. ಅದಕ್ಕೆ ಎರಡು ಕೋಟಿ ಖರ್ಚಾಗಿದೆ. ಐವತ್ತು ಲಕ್ಷ ನನ್ನ ಅನುದಾನ ಹಾಕಿದ್ದೇನೆ, ಆದರೆ ಇನ್ನು ಕೊಡ್ತೀರಿ ಅನ್ನತಕ್ಕಂಥ ವಿಶ್ವಾಸ ಇದೆ. ಇಲ್ಲಿರ್ತಕ್ಕಂಥ ಪಂಚಾಯತ್ ಕಟ್ಟಡಕ್ಕೆ ಸುಮಾರು ಅರುವತ್ತು ಲಕ್ಷ ಆಯಿತು. ಕಟ್ಟಡ ಮುಗಿಬೇಕಾದ್ರೆ ಹತ್ತಿರ ಹತ್ತಿರ ಎಂಬತ್ತು ಲಕ್ಷ ಆಯಿತು. ಅದನ್ನು ಎನ್ ಎಂ ಪಿ ಎ ಕೊಟ್ಟಿತ್ತು, ಈ ಹಿಂದಿನ ಎನ್ ಎಂ ಪಿ ಟಿ. ಹೀಗೆ ಎಮ್ ಸಿ ಎಫ್ನವರು ಆರೋಗ್ಯ ಕೇಂದ್ರಗಳನ್ನು, ಎಮ್ ಸಿ ಎಫ್ನವರು ಶಾಲೆಗಳನ್ನು, ಹೀಗೆ ಬೇರೆ ಬೇರೆ ಸಂಸ್ಥೆಗಳು ತಗೊಂಡ್ರು. ಅದರ ಪರಿಣಾಮ ಇವತ್ತು ಬಹಳ ಒಳ್ಳೆಯ ಕಾರ್ಯಗಳಾಗಿದೆ. ಆ ಎಲ್ಲ ಸಂಸ್ಥೆಗಳಿಗೆ ನಾನು ಅಭಿನಂದನೆ ಮತ್ತು ಕೃತಜ್ಞತೆಯನ್ನು ಅರ್ಪಿಸ್ತೇನೆ. ಸಹಜವಾಗಿ ಅಂಗಾರರು ಮತ್ತು ನಾನು ಜೊತೆಯಾಗಿ ಕೆಲಸ ಮಾಡಿದವರು. ಯಾವತ್ತೂ ನಮ್ಮಲ್ಲಿ ಒಂದು ಸಣ್ಣ ವಿರೋಧಾಭಾಸವೂ ಇಲ್ಲ. ನನಗೆ ಬಹಳ ಮಾರ ನನಗೆ ಹಿರಿಯ ಸಚಿವ ಆಗ ಶಾಸಕರಾಗಿದ್ದರು. ಆ ಸಂದರ್ಭದಲ್ಲಿ ಇಲ್ಲಿಗೆ ಅನುದಾನಗಳನ್ನು, ಸರ್ಕಾರಿ ಅನುದಾನಗಳನ್ನು ಜೋಡಿಸಲಿಕ್ಕೆ ಅವಕಾಶಗಳಿಲ್ಲ. ಆಗ ಜೋಡಿಸಬೇಕು ಅಂತ ಆದಾಗ ನಾನು ಅಂಗಾರರು ಕೂತು ಬೇರೆ ಬೇರೆ ಇಲಾಖೆಗಳ ಜೊತೆ, ಮಂತ್ರಿಗಳ ಜೊತೆ ಮಾತನಾಡಿ, ಇವತ್ತು ರಾಜ್ಯ ಸರ್ಕಾರ ಆಗಿನ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಯಡಿಯೂರಪ್ಪ, ಆಗಿನ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಬೊಮ್ಮಾಯಿ ಅವರು ಇಲ್ಲಿರ್ತಕ್ಕಂಥ ಭೋಗಯ್ಯನ ಕೆರೆಗೆ ಮತ್ತು ಗ್ರಾಮೀಣ ರಸ್ತೆಗಳಿಗೆ ಸುಮಾರು ಎರಡು ಕೋಟಿ ರೂಪಾಯಿ ಭೋಗಯ್ಯನ ಕೆರೆಗೆ, ಸುಮಾರು ಹತ್ತು ಕೋಟಿ ರೂಪಾಯಿಗಳು ಗ್ರಾಮೀಣ ರಸ್ತೆಗೆ ಅವಕಾಶಗಳನ್ನು ಕೊಟ್ಟಿರುವಂಥ ಅವರನ್ನು ನಾನು ಸ್ಮರಣೆ ಮಾಡ್ತೇನೆ. ಅವರ ಕಾರಣಕ್ಕೋಸ್ಕರ ಆಗಿದೆ. ಅಂಗಾರಿಗೂ ಸ್ಮರ ಅಭಿನಂದನೆ ಸಲ್ಲಿಸ್ತೇನೆ, ಅವರು ಸಚಿವರಾಗಿರ್ತಕ್ಕಂಥ ಕಾಲಘಟ್ಟದಲ್ಲಿ. ಆವತ್ತು ನಮಗೆ ಅತಿ ದೊಡ್ಡದಾಗಿರ್ತಕ್ಕಂಥ ಭೋಗಯ್ಯನ ಕೆರೆಯಿಂದ ಬರ್ತಕ್ಕಂಥ ಬೀದಿಗುಡ್ಡೆ ರಸ್ತೆ ಅದಾಗಬೇಕು ಅಂತ ಇತ್ತು. ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ಕಲ್ಪನೆಯ ಗ್ರಾಮ ಸಡಕ್ ಯೋಜನೆಯಲ್ಲಿ ಆ ಒಂಬತ್ತುವರೆ ಕಿಲೋಮೀಟರನ್ನು ಆಗಿದೆ. ಹಾಗಾಗಿ ಕೇಂದ್ರ ಸರ್ಕಾರದ ಯೋಜನೆಗಳು ಅನುಷ್ಠಾನಗೊಂಡು ಶಿಶು ಮಂದಿರಗಳು, ಅಂಗನವಾಡಿಗಳು, ಶಾಲೆಗಳು ಇದಕ್ಕೆಲ್ಲ ಸಿ ಎಸ್ ಆರ್ ಫಂಡ್ ಯೋಚನೆ ಮಾಡಿದೆ. ಹಾಗಾಗಿ ನಾವೇನು ಯೋಚನೆ ಮಾಡಿದೆವು, ಮಾಸ್ಟರ್ ಪ್ಲ್ಯಾನ್ ಮಾಡಿದೆವು, ಅದು ಇವತ್ತು ನಿಮ್ಮ ಕಲ್ಪನೆಯಲ್ಲಿ ಇನ್ನಷ್ಟು ಇರ್ಬೋದು, ನನಗೆ ಗೊತ್ತಿಲ್ಲ. ನೀವು ಕೂತವರು ಇನ್ನಷ್ಟು ಯೋಚನೆ ಮಾಡ್ಬೋದು, ನಮ್ಗೆ ಗೊತ್ತಿಲ್ಲ. ನಾನೊಬ್ಬ ಸಂಸದನಾಗಿ ಆದರ್ಶ ಗ್ರಾಮ ಸ್ವೀಕಾರ ಮಾಡಿದಾಗ ಏನು ಮಾಸ್ಟರ್ ಪ್ಲ್ಯಾನ್ ಮಾಡಿತಾ ಅದರಲ್ಲಿ ತೊಂಬತ್ತು ಶೇಕಡ ಕಾಮಗಾರಿಗಳನ್ನು ಮುಗಿಸಿದ್ದೇವೆ ಅನ್ನತಕ್ಕಂಥ ತೃಪ್ತಿ ಇದೆ. ನೀವಿನ್ನು ಕೆಲವರು ಹೇಳ್ಬೋದು ಐವತ್ತು ಶೇಕಡ ಆಗಿದೆ, ಐವತ್ತು ಶೇಕಡ ಆಗಿದೆ. ಅದು ನಿಮ್ಮ ಕಲ್ಪನೆ, ನಮ್ಮ ಕಲ್ಪನೆ ಅಲ್ಲ. ನಮ್ಮ ಕಲ್ಪನೆ ನಾನು ಮಾಡಿರ್ತಕ್ಕಂಥ ಆದರ್ಶ ಗ್ರಾಮವನ್ನು ತಗೊಂಡಿರ್ತಕ್ಕಂಥ ಒಬ್ಬ ಸಂಸದ ಮಾಡಿರ್ತಕ್ಕಂಥ ಪರಿಕಲ್ಪನೆಗಳು, ನಾನು ಶಾಸಕರು ಕೂತು ಯೋಚನೆ ಮಾಡಿರ್ತಕ್ಕಂಥದ್ದು. ಹಾಗಾಗಿ ಇದು ಅನುಷ್ಠಾನ ಆಗಿದೆ, ತೊಂಬತ್ತು ಶೇಕಡ ಕಾಮಗಾರಿಗಳಾಗಿದ್ದಾವೆ ಅನ್ನತಕ್ಕಂಥ ಹೆಮ್ಮೆ ಇದೆ.
ನಾನು ಬಹಳ ಅಭಿನಂದನೆ ಸಲ್ಲಿಸ್ತೇನೆ ಇಲ್ಲಿಯ ಎಲ್ಲ ಪಂಚಾಯತ್ ಸದಸ್ಯರಿಗೆ. ನೋಡಿ, ಬೇರೆ ಎಲ್ಲ ಪಂಚಾಯತ್ಗಳಲ್ಲಿ ರಾಜಕಾರಣ ಇದೆ. ಇಲ್ಲಿ ಆರು ಜನ ಭಾರತೀಯ ಜನತಾ ಪಾರ್ಟಿ, ಐದು ಜನ ಕಾಂಗ್ರೆಸ್ನ ಶಾಸ ಪಂಚಾಯತ್ ಸದಸ್ಯರಿದ್ದಾರೆ. ಹನ್ನೊಂದು ಜನ ಒಟ್ಟಾಗಿ ಕೂತು ಯೋಚನೆ ಮಾಡಿ ಎಲ್ಲ ವಾರ್ಡ್ಗಳನ್ನು ಕೊಟ್ಟ ಕಾರಣ ಅವರೆಲ್ಲರ ಸಹಕಾರದಿಂದ ಇವತ್ತು ಐವತ್ತೆಂಟು ಕೋಟಿ ರೂಪಾಯಿಗಳ ಬಳಕೆ ಆಗಿದೆ. ಅವರಿಗೂ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ, ಅಭಿನಂದನೆ ಸಲ್ಲಿಸ್ತೇನೆ. ಒಳ್ಳೆ ರೀತಿಯ ಕೆಲಸ ಕಾರ್ಯಗಳನ್ನು ಹನ್ನೊಂದು ಜನರು ಮಾಡಿದ್ದಾರೆ. ಸಹಜ ಪಂಚಾಯತ್ಗಳಲ್ಲಿ ಇರ್ತಕ್ಕಂಥ ಅನುದಾನ ಈಗ ನರೇಂದ್ರ ಮೋದಿ ಸರ್ಕಾರ ಬಂದ ಮೇಲೆ ಅನುದಾನಗಳು ಬರ್ತವೆ. ಹದಿನಾಲ್ಕನೇ ಹಣಕಾಸು, ಹದಿನೈದನೇ ಹಣಕಾಸು ಆ ಹಣ ಬಂದದ್ದು ನರೇಂದ್ರ ಮೋದಿ ಪ್ರಧಾನಮಂತ್ರಿ ಆಗುವವರೆಗೆ, ಅಲ್ಲಿವರೆಗೆ ಪಂಚಾಯತ್ಗಳಿಗೆ ಅನುದಾನಗಳಿರಲಿಲ್ಲ. ಇವತ್ತು ಜಲ್ ಜೀವನ್ ಮಿಷನ್ ಅಡಿಯಲ್ಲಿ ಪಂಚಾಯತ್ಗಳಿಗೆ ಅನುದಾನಗಳು ಬರ್ತದೆ, ನರೇಂದ್ರ ಮೋದಿಯ ಕಾರಣಕ್ಕೋಸ್ಕರ ಬರ್ತದೆ. ಹಾಗಾಗಿ ಹೇಳಿದೆ, ಆ ಎಲ್ಲವನ್ನು ಅನುಷ್ಠಾನ ಮಾಡಬೇಕಾದ್ರೆ ರಾಜಕೀಯ ಬಿಟ್ಟು ಅನುಷ್ಠಾನ ಮಾಡಬೇಕು. ಅದಕ್ಕೆಲ್ಲ ಪಂಚಾಯತ್ ಸದಸ್ಯರು ಬಹಳ ಕ್ರಿಯಾತ್ಮಕವಾಗಿ ನಮ್ಮ ಜೊತೆ ಜೋಡಿಸಿದ್ದಾರೆ. ಅವರಿಗೆ ಅಭಿನಂದನೆ ಸಲ್ಲಿಸ್ತೇನೆ. ನಿಮ್ಮ ಕಾರಣಕ್ಕೋಸ್ಕರ ಇವತ್ತು ಇದು ಅಭಿ ಆದರ್ಶ ಗ್ರಾಮ ಆಗಿದೆ. ನಾನು ವಿಶೇಷವಾಗಿ ವಿನೋದ್ ಬಳಮಲೆ ಅಭಿನಂದನೆ ಸಲ್ಲಿಸ್ತೇನೆ. ನಾವು ಮಾತನಾಡಿದಾಗ ಕೋಪದಲ್ಲಿ ಮಾತನಾಡೋದೆಲ್ಲ ಸಹಜ, ಆದರೆ ಪ್ರಯತ್ನ ಪಟ್ಟು ಇಲ್ಲಿ ಈ ಗ್ರಾಮದ ಅಭಿವೃದ್ಧಿಗೆ ಕಳೆದ ಹತ್ತು ವರ್ಷದಿಂದ ನಿರಂತರವಾಗಿ ಪರಿಶ್ರಮ ಹಾಕುವುದರಲ್ಲಿ ವಿನೋದ್ ಬಳಮಲೆ ಒಬ್ಬರು ಮತ್ತು ಅವರ ಜೊತೆಗೆ ನಮ್ಮ ಸುಬ್ರಹ್ಮಣ್ಯ ಇರ್ಬೋದು, ಬಾಕುಳದಂತ ಎಲ್ಲರೂ ಕೈ ಜೋಡಿಸಿದ್ದಾರೆ. ಅವರಿಗೆ ಅಭಿನಂದನೆ ಸಲ್ಲಿಸ್ತೇನೆ. ಅದರ ಜೊತೆಗೆ ಅವು ಗ್ರಾಮ ವಿಕಾಸ ಪ್ರತಿಷ್ಠಾನ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಒಂದು ಪರಿಕಲ್ಪನೆ ಗ್ರಾಮ ವಿಕಾಸ ಪ್ರತಿಷ್ಠಾನ. ಇಡೀ ದೇಶದಲ್ಲಿ ಗ್ರಾಮೋತ್ಥಾನದ ಪರಿಕಲ್ಪನೆ ಕಂಡಿರ್ತಕ್ಕಂಥ ಒಂದು ಸಂಸ್ಥೆ. ಆ ಸಂಸ್ಥೆಯ ಸಂಸ್ಕಾರಗಳನ್ನು ಬೆಳೆಸ್ತಕ್ಕಂಥ, ಸಮಾಜವನ್ನು ಪರಿವರ್ತನೆ ಮಾಡ್ತಕ್ಕಂಥ, ಸಾಂಸ್ಕೃತಿಕ ಪರಂಪರೆಗಳನ್ನು ಜೋಡಿಸ್ತಕ್ಕಂಥ, ಅದರ ಮುಖಾಂತರ ಗ್ರಾಮೋತ್ಥಾನದ ರಾಮರಾಜ್ಯದ ಪರಿಕಲ್ಪನೆಯನ್ನು ಕಂಡಿರ್ತಕ್ಕಂಥದ್ದು ಗ್ರಾಮ ವಿಕಾಸ ಪ್ರತಿಷ್ಠಾನ. ಇದು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಒಂದು ಪರಿವಾರ ಸಂಸ್ಥೆ. ಆ ಗ್ರಾಮ ವಿಕಾಸ ಪ್ರತಿಷ್ಠಾನ ನಮ್ಮ ಆದರ್ಶ ಗ್ರಾಮದಲ್ಲಿ ಕೈ ಜೋಡಿಸಿರೋದ್ರಿಂದ ಇವತ್ತು ಒಂದು ಆದರ್ಶ ಗ್ರಾಮವಾಗಿ, ಸಂಸ್ಕಾರಯುತವಾಗಿರ್ತಕ್ಕಂಥ ಗ್ರಾಮವಾಗಿ, ಒಂದು ಭಜನೆ ಸತ್ಸಂಗದ ಮುಖಾಂತರವಾಗಿ ಪರಿವರ್ತನೆ ಆಗಿರ್ತಕ್ಕಂಥ ಗ್ರಾಮ ಆಗಿದೆ. ಅದಕ್ಕೆ ಗ್ರಾಮ ವಿಕಾಸ ಪ್ರತಿಷ್ಠಾನಕ್ಕೂ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ನಾನು ಪಂಚಾಯತ್ ಅಧ್ಯಕ್ಷರು ಬಹಳ ಸರಳ, ಹಿಂದಿನ ಅಧ್ಯಕ್ಷರು ನನಗೆ ಕೈ ಜೋಡಿಸಿದರು, ಹಿಂದಿನ ಎರಡು ಅಧ್ಯಕ್ಷರುಗಳು ಬಹಳ ಚೆನ್ನಾಗಿ ಸಹಕಾರ ಕೊಟ್ಟರು. ಈಗಿನ ಅಧ್ಯಕ್ಷರು ಇಡೀ ಟೀಮನ್ನು ಇಟ್ಕೊಂಡು ಹೊರಟು ಹೋಗ್ತಾರೆ. ನಾನು ನಿಮಗೆ ಅಭಿನಂದನೆ ಸಲ್ಲಿಸ್ತೇನೆ. ನಿಮ್ಮ ಮುಖಾಂತರವಾಗಿ ಇನ್ನಷ್ಟು ಒಳ್ಳೆಯ ಕಾರ್ಯಗಳಾಗಲಿ, ನಿಮ್ಮ ಜೊತೆ ನಾವಿದ್ದೇವೆ. ಆದರ್ಶ ಗ್ರಾಮ ಮುಗಿದಿದ? ಇಲ್ಲ, ಖಂಡಿತ ಇಲ್ಲ, ನನಗೆ ಗೊತ್ತಿದೆ. ಮುಗೀತದ? ಮುಗಿಯುವುದೂ ಇಲ್ಲ. ಹೇಳಿದ್ರೆ ಇದು ನಿರಂತರ ಚಟುವಟಿಕೆ. ಒಂದು ಗ್ರಾಮದ ಪೂರ್ಣ ಆಗಿದೆ, ರಾಮ ಇದ್ದಾಗ ರಾಮರಾಜ್ಯ ಪೂರ್ತಿಯಾಗಿದೆ ಹೇಳಿದ್ರೆ ನನಗೆ ಗೊತ್ತಿಲ್ಲ, ನಾನಿರಲಿಲ್ಲ ಆಗ. ಆದರೆ ನಾವು ಕಥೆಯನ್ನು ಓದಿದಾಗ ಸಹಜವಾಗಿರ್ತಕ್ಕಂಥ ಟೀಕೆಗಳಿರ್ತಕ್ಕಂಥ, ರಾಮನನ್ನೇ ಟೀಕೆ ಬಿಟ್ಟಿಲ್ಲ, ರಾಮನಿಗೆ ಟೀಕೆ ಬಿಟ್ಟಿಲ್ಲ. ಟೀಕೆ ಬಿಟ್ಟಿದ್ರೆ ರಾಮ ಕಥೆಯ ಹಿಂದೆ ಹೋಗಿ ಸೀತೆ ಅಗ್ನಿ ಪ್ರವೇಶ ಮಾಡಬೇಕಿತ್ತ? ಹೀಗೆ ಎಲ್ಲ ಟೀಕೆಗಳಿಗೆ ಉತ್ತರವನ್ನು ಕೊಡಲಿಕ್ಕೆ ಆಗುವುದಿಲ್ಲ. ಆದರೆ ಒಬ್ಬ ಸಂಸದನಾಗಿ ನನ್ನ ಜವಾಬ್ದಾರಿ ಅಡಿಯಲ್ಲಿ ಪ್ರಧಾನಮಂತ್ರಿಗಳು ಕಂಡಿರ್ತಕ್ಕಂಥ ಕನಸನ್ನು, ಅವರು ಹೇಳಿರ್ತಕ್ಕಂಥ ವಾಕ್ಯವನ್ನು ಪರಿಪಾಲನೆ ಮಾಡಬೇಕು ಅಂತ ಹೇಳೋ ಕಾರಣಕ್ಕೋಸ್ಕರ ನಾನು ಪ್ರಾಮಾಣಿಕವಾಗಿ ಈ ಕ್ಷೇತ್ರದಲ್ಲಿ ದುಡಿದಿದ್ದೇನೆ, ಈ ಆದರ್ಶ ಗ್ರಾಮದಲ್ಲಿ ದುಡಿದಿದ್ದೇನೆ, ಪ್ರಾಮಾಣಿಕವಾಗಿ ದುಡಿದಿದ್ದೇನೆ. ಸಿ ಎಸ್ ಆರ್ ಫಂಡ್ ಅಷ್ಟು ಆರಾಮವಾಗಿ ಬರ್ತಾ ಇಲ್ಲ. ಅಧಿಕಾರಿಗಳ ಹತ್ರ ಹೋಗಬೇಕು, ಕಂಪನಿಗಳ ಹತ್ರ ಹೋಗಬೇಕು, ಹೋಗಿ ಅವರನ್ನು ಕಾಡಿ ಬೇಡಿ ತಂದಿದ್ದೇನೆ.
ಈ ಗ್ರಾಮದಲ್ಲಿ ಹನ್ನೊಂದು ಮನೆಗಳು, ಹನ್ನೊಂದು ಮನೆಗಳು ಮುಳಿಹುಲ್ಲಿನ ಮನೆಗಳಿತ್ತು. ಪರಿಸ್ಥಿತಿ ಭಾಳ ಚಿಂತಾಜನಕ ಇತ್ತು. ಸರ್ಕಾರದ ಯಾವ ಅಂಕಿಅಂಶದ ಪ್ರಕಾರ ಅವರಿಗೆ ಸೌಕರ್ಯಗಳನ್ನು ಕೊಡಲಿಕ್ಕೆ ಆಗುವುದಿಲ್ಲ. ಆಗ ಏನು ಮಾಡಬೇಕು? ನನ್ನ ಮಿತ್ರ ಹರಿಕೃಷ್ಣ ಬಂಟ್ವಾಳ ಹತ್ರ ಕೇಳಿದೆ, ನನ್ನ ಮಿತ್ರ ಇದ್ದಾರೆ ಅಂತ ಹೇಳಿದ್ರು. ನಮ್ಮ ಊರು ಬಿಟ್ಟು ಹೋಗಿರ್ತಕ್ಕಂಥ ಲಂಡನ್ನಲ್ಲಿರ್ತಕ್ಕಂಥ ರಾನ್ ರೋಡ್ರಿಗಸ್ ಆ ಮನೆಯ ಕೆಲಸವನ್ನು ನಾನು ಮಾಡ್ತೇನೆ ಹೇಳಿದ್ರು. ಐದು ಮನೆಗಳನ್ನು ಆ ಬಡವರಿಗೆ ಕಟ್ಟಿಕೊಟ್ರು. ಅವರಿಗೆ ಅಭಿನಂದನೆ ಹೇಳಿದ್ರು. ಅವ್ರಿಗೆ ಗೊತ್ತಿದೆ ಇವರು ಸಂಸದರು ಮಾತ್ರ, ಇವ್ರ ಹತ್ರ ಹಣ ಇಲ್ಲ ಅಂತ. ಹಾಗೆ ನಾನು ಕೊಡ್ತೇನೆ, ನೀವು ಮುಂದೆ ಹೋಗಿ ಅಂತ ಹೇಳಿದ್ರು. ಇನ್ನು ಆರು ಮನೆಗಳು ಬಾಕಿ ಇದೆ. ಆ ಆರು ಮನೆಗಳನ್ನು ನಾವು ಈ ವರ್ಷ ಪೂರೈಸ್ತೇವೆ, ಈ ವರ್ಷ ಪೂರೈಸ್ತೇವೆ. ಯಾರ್ಯಾರು ಬಡವರಿದ್ದಾರೋ ಈ ಮನೆಯಲ್ಲಿ ಅದ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತೇವೆ. ಹಾಗಾಗಿ ಹೇಳಿದೆ, ನಾನು ಪ್ರಾಮಾಣಿಕವಾಗಿ ಹೆಚ್ಚು ಮಾತನಾಡಲಿಕ್ಕೆ ಹೋಗುವುದಿಲ್ಲ, ಸಮಯದ ಅಭಾವ ಇದೆ. ಪ್ರಾಮಾಣಿಕವಾಗಿರ್ತಕ್ಕಂಥ ಪ್ರಯತ್ನವನ್ನು, ಆದರ್ಶ ಗ್ರಾಮವನ್ನು ಮಾಡೋದು, ಪ್ರಧಾನಮಂತ್ರಿಗಳ ಕನಸುಗಳನ್ನು ಸಾಕಾರ ಮಾಡಲಿಕ್ಕೆ ಹೊರಟಿದ್ದೇವೆ. ಪೂರ್ತಿ ಆಗಿಲ್ಲ, ನನಗೆ ವಿಶ್ವಾಸ ಇದೆ. ಆದರೆ ಮುಂದಿನ ದಿನಗಳಲ್ಲಿ ಇದನ್ನು ಪೂರ್ತಿ ಮಾಡ್ತೀವಿ. ನನ್ನ ಪ್ರಾಮಾಣಿಕವಾಗಿರ್ತಕ್ಕಂಥ ಪ್ರಯತ್ನದ ಮುಖಾಂತರ ಈ ಗ್ರಾಮದಲ್ಲಿ ನಾವೇನು ಮಾಸ್ಟರ್ ಪ್ಲ್ಯಾನ್ ಮಾಡಿದ್ದೇವೋ ಆ ಮಾಸ್ಟರ್ ಪ್ಲ್ಯಾನನ್ನು ನೂರಕ್ಕೆ ನೂರು ಶೇಕಡ ನಾನು ಮಾಡ್ತೇನೆ ಹರೀಶ್ರೆ, ಇದು ನಮ್ಮ ಕೆಲಸ, ಮಾಡ್ತೀವಿ. ಅದಕ್ಕೋಸ್ಕರ ಇದು ಬಹಳಷ್ಟು ಜನ ಆದರ್ಶ ಗ್ರಾಮದ ಬಗ್ಗೆ ಟೀಕೆಗಳನ್ನು ಬರೆದಿದ್ದಾರೆ. ನಾನು ಪ್ರಾರಂಭದಲ್ಲೇ ಹೇಳಿದೆ, ಮದುವೆ ಆದ ಮರುದಿವಸ ನೀವು ಮಗು ಹೇಗೆ ಅಂತ ಕೇಳಿದರೆ, ಆದರ್ಶ ಗ್ರಾಮ ತಗೊಂಡ ಮರುದಿವಸ ಹಾಕಿದರು ಪೇಪರಲ್ಲಿ, ಅದಾಗಲಿಲ್ಲ ಇದಾಗಲಿಲ್ಲ. ನಾನು ಹೇಳಿದೆ, ಇದು ಇಪ್ಪತ್ತು ವರ್ಷದ ಪರಿಕಲ್ಪನೆ, ಒಂದು ವರ್ಷದ ಪರಿಕಲ್ಪನೆ ಅಲ್ಲ, ಇಪ್ಪತ್ತು ವರ್ಷದ ಪರಿಕಲ್ಪನೆ. ಈಗ ಹತ್ತು ಎಂಟು ವರ್ಷಗಳಾಗಿದ್ದಾವೆ, ಹತ್ತು ವರ್ಷ ಆಗಿಲ್ಲ. ಪ್ರಧಾನಮಂತ್ರಿಗಳಾಗಿ ಹತ್ತು ವರ್ಷ ಅದು. ನರೇಂದ್ರ ಮೋದಿ ಅವರು ತಗೊಳ್ಳುವಾಗ ಎರಡು ವರ್ಷ ದಾಟಿ ತಗೊಂಡರು. ಆದರ್ಶ ಗ್ರಾಮದ ಪರಿಕಲ್ಪನೆ ಕೊಟ್ಟರು. ಇವತ್ತು ಎಂಟು ವರ್ಷಗಳಲ್ಲಿ ಇದನ್ನು ಮಾಡುವಂಥ ಪ್ರಯತ್ನ ಮಾಡಿದ್ದೇವೆ. ನನಗೆ ವಿಶ್ವಾಸ ಇದೆ, ಖಂಡಿತವಾಗಿ ಈ ಗ್ರಾಮದ ಇನ್ನು ಉಳಿದಿರುವಂತಹ ಶೇಕಡ ಏನು ನಾವು ಮಾಸ್ಟರ್ ಪ್ಲ್ಯಾನಲ್ಲಿ ಮಾಡಿದೆವು ಅದನ್ನು ಪೂರ್ತಿ ಮಾಡ್ತೀವಿ. ಯಾಕೆ ಇದು ಯಶಸ್ವಿಯಾಗಿದೆ ಕೇಳಿದರೆ, ಒಂದು ಊರಿನಲ್ಲಿ ಅಲ್ಲಿರ್ತಕ್ಕಂಥ ದೇವರು ಎದ್ದು ನಿಂತಾಗ ಆ ಗ್ರಾಮದ ಅಭಿವೃದ್ಧಿ ಆಗ್ತದೆ. ನನಗನ್ನಿಸ್ತದೆ ಇಲ್ಲಿರ್ತಕ್ಕಂಥ ತ್ರಿಶೂಲಿ ತ್ರಿಶೂಲಿನಿ ದೇವಸ್ಥಾನ ಬ್ರಹ್ಮಕಲಶ ಆದಮೇಲೆ ಇಲ್ಲಿರ್ತಕ್ಕಂಥ ಅಭಿವೃದ್ಧಿ ಕಾರ್ಯಗಳಿಗೆ ವೇಗ ಬಂದಿದೆ. ಇಲ್ಲಿಯ ಗ್ರಾಮ ದೇವರು ಜೀರ್ಣೋದ್ಧಾರ ಆದಮೇಲೆ ಇಲ್ಲಿಯ ಗ್ರಾಮಗಳ ಕಾರ್ಯಕ್ಕೆ ವೇಗ ಬಂದಿದೆ. ಹಾಗಾಗಿ ನಾವು ಹೇಳಿದೆ, ನಾವು ದೇವರು ಮತ್ತು ಧರ್ಮವನ್ನು ನಂಬುವವರು. ಆ ಎಲ್ಲ ದೇವರುಗಳ ಆಶೀರ್ವಾದದಿಂದ ಇವತ್ತು ಆದರ್ಶ ಗ್ರಾಮ ಯಶಸ್ವಿಯಾಗಿದೆ. ಆದರ್ಶ ಗ್ರಾಮ ಯಶಸ್ವಿ ಆಗಲಿಕ್ಕೆ ಕಾರಣ ಏನು ಕೇಳಿದರೆ, ಪ್ರಧಾನಮಂತ್ರಿಗಳು ಕಲ್ಪನೆ ಕಂಡರು, ಎಲ್ಲ ಸಹಕಾರಗಳನ್ನು ಸರ್ಕಾರ ಮತ್ತು ಸಂಸ್ಥೆಗಳು ಕೊಟ್ಟವು, ಇಲ್ಲಿರ್ತಕ್ಕಂಥ ಜನಪ್ರತಿನಿಧಿಗಳು ಒಂದಾಗಿ ದುಡಿದ್ರು, ಅಂಗಾರರಂಥ ಶಾಸಕ ಯೋಚನೆ ಮಾಡಿದರು. ಆದರೆ ಈ ಯಶಸ್ವಿ ಆಗೋದಕ್ಕೆ ಕಾರಣ ಇಲ್ಲಿರ್ತಕ್ಕಂಥ ಪ್ರತಿಯೊಂದು ಮನೆಯ ಗ್ರಾಮಸ್ಥ. ನಿಮ್ಮ ಕಾಲು ಮುಟ್ಟಿ ನಮಸ್ಕಾರ ಮಾಡಿ ಅಭಿನಂದನೆ ಸಲ್ಲಿಸ್ತೇನೆ. ನೀವು ಕೊಟ್ಟಿರುವ ಸಹಕಾರವೇ ಇದು ಯಶಸ್ವಿ ಆಗಿದೆ, ನೀವು ಕೊಟ್ಟಿರುವ ಸಹಕಾರವೇ ಯಶಸ್ವಿ. ಕಳೆದ ಐದು ವರ್ಷಗಳಲ್ಲಿ ನಾವು ಗ್ರಾಮೋತ್ಸವ ಮಾಡ್ತಾ ಬಂದೆವು. ಎರಡು ವರ್ಷ ಕೋವಿಡ್ನ ಕಾರಣಕ್ಕೋಸ್ಕರ ನಿಲ್ಲಿಸಿದ್ದೇವೆ. ಆದರೆ ಗ್ರಾಮೋತ್ಸವ ಇಲ್ಲಿರ್ತಕ್ಕಂಥ ಗ್ರಾಮದ ಜನರ ಉತ್ಸಾಹ, ಇಲ್ಲಿರ್ತಕ್ಕಂಥ ಜನ ಭಾಗವಹಿಸುವಂಥ ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಭಾಗವಹಿಸುವಂಥ ಕಲ್ಪನೆಗಳು, ಕ್ರೀಡೋತ್ಸವದಲ್ಲಿ ಅವರ ಮನಸ್ಸು ಮತ್ತು ಏಕಾಗ್ರತೆಯಿಂದ ಆದರ್ಶ ಗ್ರಾಮದಲ್ಲಿ ನೀವು ಕೋ- ಜೋಡಿಸಿರುವ ಕೈ ಇದೆಯಲ್ಲ, ಅದಕ್ಕೋಸ್ಕರ ನಾವು ಯಶಸ್ವಿಯಾಗಿದ್ದೇವೆ ಅಂತ ಹೇಳ್ತಾ ನನಗೆ ವಿಶ್ವಾಸ ಇದೆ. ಮತ್ತೆ ಜಗದ್ವಂದ್ಯ ಭಾರತ ಎದ್ದು ನಿಲ್ಲುತ್ತೆ, ಜಗತ್ತಿಗೆ ಮಾರ್ಗದರ್ಶನ ಮಾಡ್ತಕ್ಕಂಥ ಸ್ಥಾನಕ್ಕೆ ಹೋಗುತ್ತೆ. ಮತ್ತೆ ನರೇಂದ್ರ ಮೋದಿ ಅವರು ಪ್ರಧಾನಿ ಆಗ್ತಾರೆ. ಅಮೃತ ಕಾಲಕ್ಕೆ ಭಾರತ ಜಗತ್ತಿನ ನಂಬರ್ ಒಂದನೇ ಸ್ಥಾನಕ್ಕೆ ಹೋಗುತ್ತೆ ಅಂತ ನರೇಂದ್ರ ಮೋದಿಯವರ ಆದರ್ಶದ ಪರಿಕಲ್ಪನೆಯಲ್ಲಿ ಈ ಗ್ರಾಮ ಯಶಸ್ವಿಯಾಗುತ್ತೆ. ಶುಭ ಆಗಲಿ.